ಬಸ್ಸಲ್ರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು ಡಬ್ಲ್ಯೂ ಪಿ ಎಲ್ನ ರಿಟೆನ್ಷನ್ ಲಿಸ್ಟ್ ಬರ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಟಾಪ್ ಫೈವ್ ಟೀಮ್ಸ್ಗಳು ಯಾವ್ಯಾವ ಪ್ಲೇಯರ್ಸ್ಗಳನ್ನ ರಿಟರ್ನ್ ಮಾಡಿರೋದು, ಅದೇ ರೀತಿಯಾಗಿ ಇವಾಗ ರಿಮೇನ್ ಹಾಕೊಂಡು ಎಷ್ಟು ಪರ್ಸ್ ವ್ಯಾಲ್ಯೂನ ಅವ್ರು ಇಟ್ಕೊಂಡು ಆಕ್ಷನ್ಗೆ ಹೋಗ್ತಾರೆ, ಯಾವ್ಯಾವ ಟೀಮ್ಸ್ಗಳು ಮೇನ್ ಹಾಕ್ಕೊಂಡು ಮೇನ್ ಮೇನ್ ಪ್ಲೇಯರ್ಸ್ಗಳು ರಿಲೀಸ್ ಆಗಿರೋದ್ರಿಂದ ಆ ಟೀಮ್ನ ಸ್ಟ್ರೆಂತ್ ಕೂಡ ವೀಕ್ನೆಸ್ ಹಾಕೊಂಡಿರೋದು. ಸ್ಟ್ರೆಂತ್ ಯಾವ ರೀತಿ ಅಂತ ಹೇಳಿದ್ರೆ ಸೆಮಿಫೈನಲಿಸ್ಟಲ್ಲಿ ಫೈನಲಿಸ್ಟ್ ಆಗಿರುವಂಥ ಮೂರು ಸೀಸನಲ್ಲಿ ಕೂಡ ಸತತವಾಗಿ ಆಗಿರುವಂಥ ಡೆಲ್ಲಿ ಕೂಡ ಇವಾಗ ಅವ್ರ ಕ್ಯಾಪ್ಟನ್ಸಿನೂ ಕೂಡ ಕ್ಯಾಪ್ಟನ್ ಆಗಿರುವಂಥ ಮೆಗ್ಲೆನ್ ಅವ್ರನ್ನೂ ಕೂಡ ಬಿಟ್ಟಿರೋದು. ಆ ರೀತಿ ಖಡಕ್ ಪ್ಲೇಯರ್ಸ್ಗಳನ್ನ ಬಿಟ್ಕೊಂಡಿರೋದು. ಮೇನ್ ಹಾಕೊಂಡು ಯಾವ್ಯಾವ ಟೀಮ್ಸ್ಗಳು ಹೆವಿ ಟೀಮ್ಸ್ಗಳೇ ಹೆಚ್ಚಿನದಾಗಿ ಪ್ಲೇಯರ್ಸ್ಗಳನ್ನ ಬಿಟ್ಟಿರೋದು ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ ಪ್ಲೇಯರ್ಸ್ಗಳನ್ನ ರಿಲೀಸ್ ಮಾಡಿದ್ದಾರೆ, ಅದೇ ರೀತಿಯಾಗಿ ಇವಾಗ ರಿಮೇನ್ ಹಾಕೊಂಡು ಎಷ್ಟು ಪರ್ಸ್ ವ್ಯಾಲ್ಯೂನ ಇಟ್ಕೊಂಡು ಆ ಟೀಮ್ ಆಕ್ಷನ್ಗೆ ಹೋಗುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದೆ ಚಾನಲ್ಗೊಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟೇ ಹೋಗೋದಾದ್ರೆ ಮೊದಲದಾಗಿ ನಮ್ಮ ಟೀಮ್ ಆಗಿರುವಂಥ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದರೆ ಆರ್ ಸಿ ಬಿಯ ರಿಟೆನ್ಷನ್ ಲಿಸ್ಟ್ ಕಡೆ ನೋಡೋದಾದ್ರೆ, ಎಸ್ ನಾ ಹೇಳಿದ್ದೇನೆ ನಾಲ್ಕು ಜನ ಪ್ಲೇಯರ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬೈಬ್ಯಾಕ್ ಮಾಡೇ ಮಾಡ್ತಾರೆ ಅಂತ. ಆದರೆ ಒಂದು ಚೇಂಜ್ ಏನಪ್ಪ ಅಂತ ಹೇಳಿದರೆ ಶ್ರೇಯಾಂಕ್ ಪಾಟೀಲ್ ಅವರಾಗಿರೋದು ಇಲ್ಲಿ ನಮ್ಮ ಆರ್ ಸಿ ಬಿ ಪರವಾಗಿ ಕನ್ನಡತಿ. ಫಸ್ಟ್ ಆಗ್ತಾರೆ ನಮ್ಮ ಆರ್ ಸಿ ಬಿ ಕ್ಯಾಪ್ಟನ್ ಆಗಿರುವಂಥ ಸ್ಮೃತಿ ಮಂಧಾನ ಅವರು ಬೇಸ್ ಪ್ರೈಸ್ ಆಗಿರುವಂಥ ತ್ರೀ ಪಾಯಿಂಟ್ ಫೈವ್ ಕ್ರೋರಲ್ಲಿ ಇಲ್ಲಿ ಆರ್ ಸಿ ಬಿ ಪರವಾಗಿ ರಿಟರ್ನ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಸ್ಮೃತಿ ಮಂಧಾನ ಅವರು. ಸೆಕೆಂಡ್ ಆಪ್ಷನ್ ಹಾಕೊಂಡು ರಿಚಾ ಘೋಷ್ ಅವರಾಗಿದ್ದಾರೆ two point seven R C B ಪರವಾಗಿ ರಿಚಾ ಘೋಷ್ ಅವರಾಗಿರೋದು ಟೂ ಪಾಯಿಂಟ್ ಸೆವೆನ್ ಫೈವ್ ಕ್ರೋರ್ಗೆ ಅಂತಲೇ ಹೇಳ್ಬೋದಾಗಿದೆ ರಿಟೆನ್ಷನ್ ಪ್ರೈಸಲ್ಲಿ. ಅದೇ ರೀತಿಯಾಗಿ ಥರ್ಡ್ ಆಪ್ಷನ್ ಹಾಕೊಂಡು ಇಲ್ಲ ಆರ್ ಸಿ ಬಿ ಪರವಾಗಿ ಎಲಿಸ್ ಪೆರಿ ಅವರಾಗಿರೋದು ಟೂ ಕ್ರೋರ್ಗೆ. ಒಂಥರ one of the best allrounder ಅಂತಲೇ ಹೇಳ್ಬೋದಾಗಿದೆ ಎಲಿಸ್ ಪೆರಿ ಅವರು ಟೂ ಕ್ರೋರ್ಗೆ. ನೆಕ್ಸ್ಟ್ ಫೋರ್ತ್ ಮೆಂಬರ್ ಹಾಕೊಂಡು ಇಲ್ಲಿ ಶ್ರೇಯಾಂಕ ಪಾಟೀಲ್ ಅವರು ನಮ್ಮ ಕನ್ನಡತಿ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಒಂದೇನಪ್ಪ ಅಂತ ಹೇಳಿದ್ರೆ ನನ್ನ ಪ್ರಕಾರ ಆಶಾ ಶೋಭನಾ ಅವರು ರೇಣುಕಾ ಸಿಂಗ್ ಠಾಕೂರ್ ಅವರು ಆಗುವಂಥ ಸಾಧ್ಯತೆ ಇತ್ತು. ಆದರೆ ಇಲ್ಲಿ ಶ್ರೇಯಾಂಕ ಪಾಟೀಲ್ ಅವರು ಆಗಿರೋದು ಅಂತಲೇ ಹೇಳ್ಬೋದಾಗಿದೆ ಸಿಕ್ಸ್ಟಿ ಲ್ಯಾಕ್ಗೆ. ಅದೇ ರೀತಿ ಇವಾಗ ನಮ್ಮ R C B purse remaining ಆಗುತ್ತೆ six point one five crore ಅಂತಲೇ ಹೇಳ್ಬೋದಾಗಿದೆ. ಏನಾದರೂ ಇಲ್ಲಿ ರೇಣುಕಾ ಸಿಂಗ್ ಠಾಕೂರ್ ಅವರು ಆಗಿದ್ದಾದರೆ ಮತ್ತು ಕಮ್ಮಿ ಬಜೆಟ್ ಮೂಲಕ ಹೋಗಬೇಕಾಗಿತ್ತು ಆಕ್ಷನ್ಗೆ. ಅದಕ್ಕಾಗಿ ಇಲ್ಲಿ ಸಿಕ್ಸ್ ಕ್ರೋರ್ಗಂತೂ ನಮ್ಮ ಆರ್ ಸಿ ಬಿ ಸೆಟ್ಲ್ ಹಾಕೊಂಡು ಹೋಗಿರೋದು ಒನ್ ಆಫ್ the best ಇಲ್ಲಿ ಮೂಮೆಂಟಮ್ ಆಗತ್ತೆ ಅಂತ ಅನ್ನಿಸ್ತಾ ಇರೋದು ನಮ್ಮ ಆರ್ ಸಿ ಬಿಲಿ ನಾಲ್ಕು ಜನ ಪ್ಲೇಯರ್ಸ್ಗಳನ್ನ ರಿಟರ್ನ್ ಮಾಡಿರೋದಕ್ಕಾಗಿ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಡೆಲ್ಲಿ ಕ್ಯಾಪಿಟಲ್ಸ್. ಎಸ್, ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ ಹೋಗೋದಾದರೆ ಇಲ್ಲಿ ನಮ್ಮ ಇಂಡಿಯಾದ ಎಲ್ಲರಿಗೂ ಕೂಡ ಇಂಡಿಯಾ ಪ್ಲೇಯರ್ಸ್ಗಳನ್ನು ಹೆಚ್ಚಿನದಾಗಿ ಬೈಬ್ಯಾಕ್ ಮಾಡಿರೋದು. ಮೊದಲದಾಗಿ ಬರ್ತಾರೆ ಜೆಮಿಮಾ ರೋಡ್ರಿಗಸ್ ಅವರು. ಇವರೇ ನನ್ನ ಪ್ರಕಾರ ಡೆಲ್ಲಿ ಕ್ಯಾಪಿಟಲ್ಸ್ನ ಕ್ಯಾಪ್ಟನ್ ಆಗುವಂಥ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇರೋದು. ಟೂ ಪಾಯಿಂಟ್ ಟೂ ಕ್ರೋರ್ಗೆ ರಿಟರ್ನ್ ಆಗಿರೋದು. ನೆಕ್ಸ್ಟ್ ಅಲ್ಲಿ ಓಪನರ್ ಆಗಿರುವಂಥ ಶಫಾಲಿ ವರ್ಮ ಅವರು ಟೂ ಪಾಯಿಂಟ್ ಟೂ ಕ್ರೋರ್ಗೆ ಆಗಿರೋದು. ನೆಕ್ಸ್ಟ್ ಅಲ್ಲಿ ಸುತರ್ಲ್ಯಾಂಡ್ ಅವರಾಗಿರೋದು ಟೂ ಪಾಯಿಂಟ್ ಟೂ ಕ್ರೋರ್ಗೆ. ಆಮೇಲೆ ಮೆರ್ಜಿನಾ ಕಪಿ ಅವರಾಗಿರೋದು ಟೂ ಪಾಯಿಂಟ್ ಟೂ ಕ್ರೋರ್ಗೆ. ನೆಕ್ಸ್ಟ್ ಅಲ್ಲಿ ನಿಕಿ ಪ್ರಸಾದ್ ಅವರಾಗಿರೋದು ಫಿಫ್ಟಿ ಲ್ಯಾಕ್ಗೆ. ಅಷ್ಟು ಅವರು ಫೈವ್ ಪಾಯಿಂಟ್ ಸೆವೆನ್ ಕ್ರೋರ್ ಮೂಲಕ ರಿಮೇನ್ ಹಾಕೊಂಡಿದೆ ಪರ್ಸ್ ವ್ಯಾಲ್ಯೂ. ಅದ್ರ ಮೂಲಕನೇ ಆಕ್ಷನ್ಗೆ ಹೋಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಡೆಲ್ಲಿ ಕ್ಯಾಪಿಟಲ್ಸು ಮೂರನೇ ಟೀಮ್ ಆಗಿರುವಂಥ ಮುಂಬೈ ಇಂಡಿಯನ್ಸ್ ಕಡೆಗೆ ಹೋಗೋದಾದರೆ ನೆಟರ್ ಸಿಟರ್ ಬ್ರಂಟ್ ಅವರಾಗಿರೋದು ತ್ರೀ ಪಾಯಿಂಟ್ ಫೈವ್ ಕ್ರೋರ್ಗೆ ಹ್ಯೂಜ್ ಅಮೌಂಟ್ ಇವ್ರದ್ದು. ಅದೇ ರೀತಿ ಹರ್ಮನ್ ಪ್ರೀತ್ ಕೌರ್ ಅವರು ಟೂ ಪಾಯಿಂಟ್ ಫೈವ್ ಕ್ರೋರ್ಗೆ ಆಗಿರೋದು. ಹೆಲಿನಿಯಂ ಮೆಥ್ಯೂಸ್ ಅವರು ಒನ್ ಪಾಯಿಂಟ್ ಸೆವೆನ್ ಫೈವ್ ಕ್ರೋರ್ಗೆ ಆಗಿರೋದು. ಅಮ್ಜುತ್ ಕೌರ್ ಅವರು ಒನ್ ಕ್ರೋರ್ಗೆ ಆಗಿರೋದು. ಕಿ ಕಮಲಿನ ಇದು ಫಿಫ್ಟಿ ಲ್ಯಾಕ್ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. ಎಮ್ ಐ ಪರವಾಗಿ ಐದು ಜನರನ್ನ ಇಲ್ಲಿ ಬೈಬ್ಯಾಕ್ ಮಾಡಿರೋದು ಎಮ್ ಐ. ಎಂತಕ್ಕಂತ ಹೇಳಿದ್ರೆ ಇವರು ಸತತವಾಗಿ ಎರಡು ಎರಡು ಬಾರಿ ಚಾಂಪಿಯನ್ ಆಗಿರೋದ್ರಿಂದ ಆ್ಯಂಡ್ ಒಮ್ಮೆ ನಮ್ಮ ಆರ್ ಸಿ ಬಿ ಆಗಿರೋದಂತಲೇ ಹೇಳ್ಬೋದಾಗಿದೆ. Five point seven five crore ಮೂಲಕ ನಮ್ಮ ಮುಂಬೈ ಇಂಡಿಯನ್ಸ್ ರಿಮೇನ್ ಹಾಕೊಂಡು ಹೋಗ್ತಾರೆ ಆಕ್ಷನ್ಗೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಗುಜರಾತ್ ಜೈಂಟ್ಸ್ ಕಡೆ ಹೋಗೋದಾದರೆ ಎಸ್ ಆಶ್ ಗಾರ್ಡ್ನರ್ ಅವರಾಗಿರೋದು, ಬೆತ್ಲು ಮೋನಿ ಅವರಾಗಿರೋದು. ಇಬ್ಬರೇ ಜನರನ್ನ ಇಲ್ಲಿ ರಿಟರ್ನ್ ಮಾಡ್ಕೊಂಡು ಹೋಗ್ತಾರೆ. ಜಿ ಜಿ ಮೇನಕೊಂಡು ದೀಪ್ತಿ ಅವ್ರನ್ನ ಬಿಟ್ಟಿರೋದು, ಮೇನ್ ಪ್ಲೇಯರ್ಸ್ಗಳನ್ನೇ ಬಿಟ್ಕೊಂಡಿರೋದು ಇಲ್ಲಿ. ನೆಕ್ಸ್ಟ್ ಅಲ್ಲಿ ತ್ರೀ ಪಾಯಿಂಟ್ ಫೈವ್ ಫೈವ್ ಕ್ರೋರ್ಗೆ ಆಶ್ ಗಾರ್ಡ್ನರ್ ಅವರು, ಅದೇ ರೀತಿ ಬೆತ್ಲು ಮೋನಿ ಅವರು ಟೂ ಪಾಯಿಂಟ್ ಫೈವ್ ಫೈವ್ ಕ್ರೋರ್ಗೆ ಮೀನ್ ಹಾಕೊಂಡು ಇವರಿಬ್ಬರು ಕೂಡ G G and U P ಎರಡೂ ಕೂಡ ಇನ್ನೂವರೆಗೂ ಕೂಡ ಕ್ವಾಲಿಫೈ ಆಗಲಿಲ್ಲ ಸೆಮಿಫೈನಲ್ಗೆ. ಒಂಬತ್ತು ಕ್ರೋರ್ ಮೂಲಕ ಜಿ ಜಿ ಆಕ್ಷನ್ಗೆ ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಯು ಪಿ ವಾರಿಯರ್ಸ್ ಪರವಾಗಿ ಹೋಗೋದಾದರೆ ಶ್ವೇತಾ ಶೆರಾವತ್ ಒಬ್ಬರೇ ಇಲ್ಲಿ ರಿಟರ್ನ್ ಮಾಡಿರೋದು ಯು ಪಿ ಹದಿನಾಲ್ಕು ಪಾಯಿಂಟ್ ಫೈವ್ ಕ್ರೋರ್ಗೆ ಎಸ್ ಇಟ್ಕೊಂಡು ಹೋಗುತ್ತೆ ಪರ್ಸ್ನ ಅಂತಲೇ ಹೇಳ್ಬೋದಾಯ್ತು. ಎಲ್ಲರನ್ನೂ ಕೂಡ ಬಿಟ್ಟಿರೋದು ಯು ಪಿ ಕಡೆ ನೋಡ್ತಾ ಇರೋ ಮಟ್ಟಿಗೆ. ಇಷ್ಟು ಐದು ಟೀಮ್ಸ್ಗಳ ರಿಟೆನ್ಷನ್ ಪ್ಲೇಯರ್ಸ್ಗಳಲ್ಲಿ ಮೆಗಾ ಪ್ಲೇಯರ್ಸ್ಗಳು ರಿಟರ್ನ್ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. ರಿಟರ್ನಲ್ಲಿ ನಮ್ಮ R C B and Mumbai and ಸ್ವಲ್ಪ ಡೆಲ್ಲಿ ಒಂದು ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಕೊಂಡಿದೆ. ಅಂದರೆ ಒಳ್ಳೆ ಒಳ್ಳೆ ಪ್ಲೇಯರ್ಸನ್ನು ಇಟ್ಕೊಂಡು ಮತ್ತೆಲ್ಲ ಟೀಮ್ಸ್ಗಳು ಕೂಡ ಸಿಕ್ಕಾಪಟ್ಟೆ ಬೇಜಾನ್ ಪ್ಲೇಯರ್ಸ್. ಅದರಲ್ಲಂತೂ ಯು ಪಿ ನೋಡೋದಾದರೆ ಮೇಜರ್ ಹಾಕೊಂಡು ಫಿಫ್ಟೀನ್ ಮೆಂಬರ್ಸ್ ಸ್ಕ್ವಾಡ್ ಅಂತ ಇದ್ದರೆ ಹದಿನಾಲ್ಕು ಜನರನ್ನ ಬಿಟ್ಟಿರೋದಂತಾನೆ ಹೇಳ್ಬೋದು. ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ ಯು ಪಿ ಎಸ್ ಶ್ವೇತಾ ಶೆರಾವತ್ ಒಬ್ಬರನ್ನ ಇಟ್ಕೊಂಡು ಮತ್ತೆ ಎಲ್ಲರನ್ನೂ ಕೂಡ ಬಿಟ್ಕೊಂಡಿರೋದು. ಯಾವ ರೀತಿ ಯು ಪಿ ನಡೆಯುತ್ತೆ ಮೇನ್ ಹಾಕೊಂಡು ಆಕ್ಷನಲ್ಲಿ ಒಳ್ಳೆ ಪರ್ಚೇಸ್ ಮಾಡುವಂಥ ಎರಡು ಸಾಧ್ಯತೆ ಯಾವ್ಯಾವ ಟೀಮ್ಗಿದೆ ಅಂತ ಹೇಳೋದು, ಒಂದು ಯು ಪಿ, ಗುಜರಾತ್ ಆ್ಯಂಡ್ ನಮ್ಮ ಆರ್ ಸಿ ಬಿಗೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೆ ಎಲ್ಲ ಅಬೌವ್ ಸಿಕ್ಸ್ ಕ್ರೋರ್ ಒಳಗೆ ಇಟ್ಕೊಂಡಿರೋದು. ನಮ್ಮ ಆರ್ ಸಿ ಬಿದೊಂದು ಸಿಕ್ಸ್ ಕ್ರೋರ್ ಮೇಲಿದೆ. ಯು ಪಿ ಒಳ್ಳೆ ಬಿಡ್ ಮಾಡುವಂತಾಗತ್ತೆ. ಯು ಪಿ ಹೈಯೆಸ್ಟ್ ಬಿಡ್ ಮಾಡ್ತಾರೆ, ಯಾರು ಕೂಡ ಬಿಡ್ಗೆ ಹೋಗುವಂಥ ಅವಕಾಶಗಳು ಕಡಿಮೆ ಆಗುತ್ತೆ. ಆ್ಯಂಡ್ ಜಿ ಜಿಗೂ ಕೂಡ ಒಳ್ಳೇದಾಗೊಂಡು ಚಾನ್ಸ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಗುಜರಾತ್ಗೂ ಕೂಡ ನೋಡು ಯಾವ ರೀತಿ ಆಕ್ಷನ್ ಆಗುತ್ತೆ ಅಂತ. ಇದಿಷ್ಟು ಡಬ್ಲ್ಯೂ ಪಿ ಎಲ್ನಲ್ಲಿ ಬಂದಂಥ ರಿಟೆನ್ಷನ್ ಲೀಸ್ಟ್ನಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ರಿಟರ್ನ್ ಆಗಿದ್ದಾರೆ, ಅದೇ ರೀತಿಯಾಗಿ ಮ್ಯಾಕ್ಸಿಮಮ್ ಎಷ್ಟು ಮನಿನ ಇಟ್ಕೊಂಡು ಇವರು ಆಕ್ಷನ್ಗೆ ಹೋಗ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡಿರೋದು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಆ್ಯಂಡ್ I P L ಇನ್ಫಾರ್ಮೇಷನ್ಗೋಸ್ಕರ channel ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.